Same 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 kick kick. Kick ಮಾಡ್ರಿ, ಕಿಕ್ ಮಾಡ್ರಿ, ಕಿಕ್ ಮಾಡ್ರಿ. ನಿಧಾನಕ್ಕೆ ಇಬ್ರು ಕಿಕ್ ಮಾಡ್ರಿ, ಹುಕ್ ಕಿಕ್ ಮಾಡ. ಏ ಹುಕ್ ಕಿಕ್ ಮಾಡ, ಹುಕ್ ಕಿಕ್ ಮಾಡ, ಏ ಕಿಕ್ ಮಾಡ, ಮ್ಯಾಲ್ ಮಾಡ.
ಇಲ್ಲಿ ಹಾವೇರಿ ಒಳಗೆ ನಡೀತಿದೆ. ಬೆಳಗ್ಗೆ ಎಂಟು ಗಂಟೆಯಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಮಟ್ಟ ಒಂದು ಸಾವಿರ ಜನ ಪಾರ್ಟಿಸಿಪೇಟ್ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಮ್ಮ ಕರ್ನಾಟಕದ ಎಲ್ಲ ಭಾಗದಿಂದ ಹಾಗೂ ನೆರೆ ರಾಜ್ಯದಿಂದ, ತಮಿಳ್ನಾಡಿಂದಾನು ಟೀಮ್ ಬಂದಿದೆ, ಮಣಿಪುರಿಂದ ಟೀಮ್ ಇದೆ, ಆಂಧ್ರ, ಮಹಾರಾಷ್ಟ್ರ ಟೀಮ್ ಬಂದಿದೆ. ಒಂದು ಸಾವಿರ ಜನ ಕಟಾ ಮತ್ತು ಕುಮಿಟೆ ಎರಡು ಭಾಗದಲ್ಲಿ ಭಾಗವಹಿಸಿದ್ರು. ಬಹಳಷ್ಟು ಜನ ಟ್ರಾಫೀಸು ತಗೊಂಡು ಖುಷಿ ಪಡ್ತಾರೆ. ಯಾಕೆ ಕೇಳ್ತಾ ಇದ್ದೇನೆ, ಒಳ್ಳೆ ರೀತಿಯಾಗಿ ಕಾಂಪಿಟೇಷನ್ ನಡೆದಿದೆ. ಎಲ್ಲ ವ್ಯವಸ್ಥೆ ಒಳ್ಳೆ ಇತ್ತು. ಊಟ ಆಗ್ಲಿ, ಆಮೇಲೆ ಆರ್ಗನೈಸಿಂಗ್ ಆಗ್ಲಿ, ಎಲ್ಲ ಒಳ್ಳೆ ರೀತಿ ಒಳ್ಳೆ ರೀತಿಯಾಗಿ ಮುಗಿದಿದೆ. ಇಲ್ಲಿಗೆ ಈಗ ಮುಕ್ತಾಯ ಹಂತಕ್ಕೆ ಬಂದಿದ್ದೀವಿ ನಾವು. ಒಳ್ಳೆ ರೀತಿಯಾಗಿ ನಡೆದಿದೆ. ನನ್ನ ಹೆಸರು ಅಣ್ಣಪ್ಪ ಮರ್ಕಲ್ ಅಂತ. ಕರಾಟೆ ಚಂದ್ರು ಕಾನೂನು ಮುಖ್ಯಸ್ಥ ನಾನು. ಸೊ ನಮ್ಮನ್ನು ಇಲ್ಲಿ ಕರೆಸಿ ಒಂದು ಗೌರವ ಕೊಟ್ಟಾರ ಅವರು. ಅವರಿಗೂ ಈ ಆರ್ಗನೈಸಿಂಗ್ ಕಮಿಟಿ ಪ್ರಕಾಶ್ ಮತ್ತು ಸಲೀಂ ಅವರಿಗೂ ಸಹ ಧನ್ಯವಾದ.
ನಾನು ಹಾವೇರಿ ಜಿಲ್ಲೆಯ ಕರಾಟೆ ಶಿಕ್ಷಕ ಅಧ್ಯಕ್ಷನಾಗಿ ಈ ಹಾವೇರಿ ಕರಾಟೆ ಶಿಕ್ಷಣದ ಬಗ್ಗೆ ಮಾಹಿತಿ ಇರಲಿ ಅಂತ ಒಂದು ಎಲ್ಲ ನನ್ನ ಶಿಕ್ಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಒಂದು ವಿಷಯ. ನಮ್ಮ ಹಾವೇರಿಯಲ್ಲಿ ಕರಾಟೆ ಸುಮಾರು ನಲವತ್ತು ವರ್ಷಗಳಿಂದ ಇದು ಕರಾಟೆ ತರಬೇತಿ ಯಾವಾಗಲೂ ಇದ್ದೇ ಇದೆ. ಆದ್ರೆ ನಾವು ಕಲಿಯುವಂತ ಟೈಮ್ ಅಲ್ಲಿ ಈಗ ಕಲಿಯುವಂತ ಟೈಮ್ ಬಹಳ ಡಿಫ್ರೆನ್ಸ್ ಇದೆ. ನಾವು ಕಲಿಯುವಂತ ಟೈಮ್ ಅಲ್ಲಿ ಟ್ರೆಡಿಷನಲ್ ಕರಾಟೆ ಇತ್ತು, ಇವಾಗ ಟ್ರೆಡಿಷನಲ್ ಇಲ್ಲ. ಈಗ only touch and come, only skin touch and fight. ಮೊದಲು ಇಂಜೂರಿ ಎಲ್ಲ ಆಗ್ತಿತ್ತು. ನಾವು ಕಲಿಯೋತ್ತಿಗೆ ಒಲಿಂಪಿಕ್ ಯಾಡ್ ಇರ್ಲಿಲ್ಲ, ಶಿಕ್ಷಣಕ್ಕೆ ಮತ್ತು ಕ್ರೀಡೆಗೆ ಯಾಡ್ ಇರ್ಲಿಲ್ಲ. ಈ ಒಂದು ಕ್ರೀಡೆನ ಕರಾಟೆ ಅನ್ನೋದನ್ನ ಇದನ್ನ ಒಲಿಂಪಿಕ್ ಶಾಲಾ ಶಿಕ್ಷಣ ಇದ್ರೊಳಗೆ ಎಲ್ಲ ಗೌರ್ಮೆಂಟ್ ಇದ್ರಲ್ಲಿನೂ ಇದೆ, ಗೌರ್ಮೆಂಟ್ ಇಂದ ಸಿಗ್ತಾ ಇದೆ. ಆದ್ರೆ ಗೌರ್ಮೆಂಟ್ ಇಂದ ಏನ್ ಸಿಗ್ತಾ ಇದೆ ಅಂದ್ರೆ ಕಡಿಮೆ ಅವಧಿಯಲ್ಲಿ ಕರಾಟೆ ಕಲಿಸಿ ಕಲಿಸಿ ಕೊಡ್ಬೇಕು ಅಂತ ಆಗಿದೆ. ಆದ್ರೆ ಕರಾಟೆ ಕಲಿಸೋದನ್ನ ಗೌರ್ಮೆಂಟ್ ನಾನು ಇವಾಗ ಹೇಳ್ತೀನಿ, ಯಾವುದೇ ಕಡಿಮೆ ಅವಧಿಯಲ್ಲಿ ಕರಾಟೆ ಕಲ್ಸಕ್ ಆಗಲ್ಲ. ಓನ್ಲಿ ಅವರು self Defense ಅಷ್ಟೇ ಕಲಿಸ್ಬೋದು. ಆದ್ರೆ ಎಷ್ಟು ಮಟ್ಟಿಗೆ ಸ್ವಲ್ಪ ಧೈರ್ಯ ತುಂಬದ ಹೊರತು ಪೂರ ಧೈರ್ಯ ತುಂಬಕ್ ಆಗಲ್ಲ.
ನಮ್ಮ ಸರ್ ದಿನ ಡೈಲಿ ಕರಾಟೆ ಕ್ಲಾಸ್ ಒಳಗೆ ಚಲೋ ಪ್ರಾಕ್ಟೀಸ್ ಮಾಡಿಸ್ತಾರ. ಚಲೋ ಪ್ರಾಕ್ಟೀಸ್ ಮಾಡಿಸಿ ಫಸ್ಟ್ ಪ್ಲೇಸ್ ಬರ್ಬೇಕಂತ ಹೇಳ್ತಾರ ಮತ್ತು ಹಾರ್ಡ್ ವರ್ಕ್ ಮಾಡಿಸ್ತಾರ.
ನಾನು ಟೂ ಇಯರ್ಸ್ ಇಂದ ಬಂದು ಕಲಿಯತ್ತೀನಿ. ಸರ್, ನಾ ಗೋಲ್ಡ್ ಮೆಡಲ್ ಫಸ್ಟ್ ಬರ್ಬೇಕಂತ ಇದು ಆಸೆ ಇತ್ತು, ಅದನ್ನ ಇವತ್ತು ಮಾಡಿದ್ದೀನಿ. Thank you.
ನೀನು ಕ್ಲಾಸ್ನೊಳಗೆ ಎಷ್ಟು ದಿನ ಕ್ಲಾಸ್ ಇರ್ತೈತಿ ವಾರಕ್ಕೆ?
ವಾರಕ್ಕೆ ಎರಡು ಐದು ದಿನ ಕ್ಲಾಸ್ ಇರುತ್ತೆ. ಅವಾಗ ಮೂರು ಗಂಟೆ ಮೂರು ಗಂಟೆ ಅಂದ್ರೆ ಐದು ಗಂಟೆ ಮಟ ಇರುತ್ತೆ.
ಎಷ್ಟೊತ್ತಿಗೆ ಇರ್ತೈತಿ?
ಅವಾಗ ಸರ್ ಎಲ್ಲ ಸಿಲೆಬಸ್ ಎಲ್ಲ ಹೇಳ್ಕೊಡ್ತಾರೆ. ಆಮೇಲೆ ಎಕ್ಸಾಮ್ ಮಾಡಿ ಗೈಡೆನ್ಸ್ ಕೊಡಿಸ್ತಾರೆ.
ಓಕೆ, ನಿನ್ನ ಹೆಸರು ಹೇಳಪ್ಪಿ.
ತೇಜಸ್ ಆರ್ ಶಿಗ್ಗಾಂವ್.
ಯಾವ ಊರು? ಹೇಳು ಸ್ಕೂಲ್ ಹೆಸರು.
ನನ್ನ ಶಾಲೆ ಹೆಸರು ದಿಶಾ ಇಂಟರ್ನ್ಯಾಷನಲ್ ಸ್ಕೂಲ್.
ಓಕೆ.
ಆಕ್ಚುಲಿ ನಮ್ಮ ಮಮ್ಮಿ ಕರಾಟೆನ ಅರ್ಧ ಮಾಡಿ ಬಿಟ್ಟಿದ್ರು. ಆವಾಗಿನ ಕಾಲಕ್ಕೆ ಇಂಥವೆಲ್ಲ ಕಲಿಸ್ ಕಳಿಸ್ತಿರ್ಲಿಲ್ಲ. ಅವಾಗೆ ಅವ್ರು ಹೋಗಿ ಅರ್ಧ ಮಾಡಿ ಬಿಟ್ಟಿದ್ರು. ಸೊ ಅವ್ರಿಗೇನು ಆಸೆ ಇತ್ತು, ನಾವ್ ಇದನ್ನ ಕಂಪ್ಲೀಟ್ ಮಾಡ್ಬೇಕಂತ ಹೇಳಿ ಅವ್ರು ನಮಗೆ ಇವಾಗ ನಾವು ಸಣ್ಣವರಿದ್ದಾಗೆ, ನಾವು ಸಿಕ್ಸ್ತ್ ಗ್ರೇಡಲ್ಲಿ ಇದ್ದಾಗಿಂದ ಕಳಿಸಿದ್ದಾರೆ. ಇವಾಗ ನಾವು ಇವಾಗ ನಾವು ಪ್ರಾಕ್ಟೀಸ್ ಮಾಡಕತ್ತ ಸಿಕ್ಸ್ ಇಯರ್ಸ್ ಆಯ್ತು ಕರಾಟೆ. ಸೊ ಡೈಲಿ ಮಾರ್ನಿಂಗ್ ಹೋಗ್ತೀವಿ. ವೀಕ್ಲಿ ತ್ರೀ ಟೈಮ್ಸ್ ಇರುತ್ತೆ, ತ್ರೀ ಕ್ಲಾಸಸ್ ಇರುತ್ತೆ, ಮಾರ್ನಿಂಗ್ ಅವರ್ಸಲ್ಲೇ ಇರುತ್ತೆ. ಈಗ ಮಾಡಾಕತ್ತು ಎಲ್ ಹೊರಗಡೆ ಔಟ್ ಆಫ್ ಸ್ಟೇಟ್ ಮುಂಬೈ ಅಂತಲ್ಲಿ ಇಂತಲ್ಲೆಲ್ಲಾನು ಹೋಗಿ ಹೋಗಿದ್ದೀವಿ ಟೂರ್ನಮೆಂಟ್ಗೆ. ನ್ಯಾಷನಲ್, ಇಂಟರ್ನ್ಯಾಷನಲ್ ಲೆವೆಲು ಆಡಿದ್ದೀವಿ. ಸೊ ರೀಸೆಂಟ್ಲಿ ಶಿವಮೊಗ್ಗ, ದಾವಣಗೆರೆ ಅಲ್ಲೆಲ್ಲಾನು ಆಯ್ತು, ಅಲ್ಲೂ ಹೋಗಿ ಆಡಿದ್ದೀವಿ. ಸೊ ಇದ್ರೊಳಗೆ ಹೋಗಿ ಒಲಿಂಪಿಕ್ಕು ರೀಚ್ ಆಗ್ಬೇಕಂತ ಡ್ರೀಮ್ಸ್ ಇದೆ.
ಈ ಲೇಡೀಸ್ಗೆ ಕರಾಟೆ ಅನ್ನೋದು ಸೆಲ್ಫ್ ಕಾನ್ಫಿಡೆನ್ಸ್ ಡಿಪೆಂಡ್ ಮಾಡ್ಕೊಳ್ಳೋಕೆ ಎಷ್ಟು ಅವಶ್ಯಕತೆ ಆಗ್ತೈತಿ? ಹೆಚ್ಚೆಚ್ಚು ಕಲಿಬೇಕು ಲೇಡೀಸ್ ಅನ್ನೆಲ್ಲ ಹೇಳು.
ಯೂಶಲಿ ಇವಾಗ
ಓಕೆ,
ನಾವ್ ಇವಾಗ ಭಾಳ ಅಂದ್ರೆ ನ್ಯೂಸ್ ಒಳಗ ಆ ಭಾಳಷ್ಟ ಕೇಸಸ್ ಕೇಳಾಕ್ ಬರ್ತೀವಿ, ಕೇಳ್ತೀವಿ. ಹಂಗ ಅಲ್ಲೇ ಇದಾಯ್ತು, ಅದ್ ಇದಾಯ್ತು, ಭಾಳಷ್ಟ ಕೇಳ್ತೀವಿ. ನಾವ್ ಅದನ್ನ ಅವಾಯ್ಡ್ ಮಾಡ್ಬೇಕಂದ್ರೆ first of all girls self defence ಅನ್ನ ಕಲಿಬೇಕು. ಬೇರೆಯವ್ರಿಗೆ ಅವ್ರು ಹಾಗ್ ಮಾಡಿದ್ರು, ಹೀಗ್ ಮಾಡಿದ್ರು ಅಂತ ಬ್ಲೇಮ್ ಮಾಡೋಕ್ಕಿಂತ ನಾವು ಮೊದ್ಲು ನಮ್ದು ಹೇಗ್ ಪ್ರೊಟೆಕ್ಷನ್ ಮಾಡ್ಕೋಬೇಕು ಅನ್ನೋದು ಕಲಿಬೇಕು. So karate is actually very important for the girls. ಅವ್ರೆಲ್ಲಾರು ಕಲಿತು ಅದನ್ನ ಪರ್ಫೆಕ್ಟ್ ಆಗಿ ಮಾಡ್ಕೋಬೇಕು. ತಮ್ದು ಪ್ರೊಟೆಕ್ಷನ್ ತಾವ್ ಮಾಡ್ಕೊಳ್ಳೋಷ್ಟು ಏಬಲ್ ಆಗ್ಬೇಕು.
ನಿಮ್ಮ ಮುಂದೆ ಕನಸು ಇನ್ ಫ್ಯೂಚರ್?
ಇದ್ರೊಳಗೆ ಮುಂದ್ಗಡೆ ಹೋಗಿ ಆ ಒಂದ್ ಒಲಿಂಪಿಕ್ ಮಟ್ಟ ಹೋಗಿ ಅದೇನಾದ್ರೂ ಒಂದ್ ಸಾಧಿಸ್ಬೇಕು. ನಮ್ ನಾವ್ ಎಲ್ಲಿಂದ ಹೋಗಿರ್ತೀವಿ ಅಲ್ಲಿ ಒಂದ್ ಹೆಸರು ಬರ್ಬೇಕಂತಾನೆ ಡ್ರೀಮ್ಸ್ ಇದೆ.
ನಿಮ್ಮ ಹೆಸರು ಹೇಳಿ,
ನಾನ್ ವಿನುತಾ ಅಂತ, ತಬ್ರೆಸ್ ತಬ್ರೆಸ್ ಖಾನ್ ಪಠಾಣ್ sir student.
School ಹೆಸರು ಅದೆಲ್ಲ ಹೇಳಿ. Okay okay.
Hubli youth sport sports Hubli youth sports karate academy ಅಂತ ಅಲ್ಲೇ ಜಾಯ್ನ್ ಆಗಿದ್ದು, ಅಲ್ಲೇ ಪ್ರಾಕ್ಟೀಸ್.